ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ತಾಲೂಕಿನ ಅಭಿವೃದ್ಧಿಗೆ ಶಾಸಕ ನೇಮಿರಾಜ್ ನಾಯಕ್ ಅವರು ಪಣತೊಟ್ಟು ನಿಂತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಳ್ಳಿಯ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳನ್ನ ನಿವಾರಿಸಲು ಶೀಘ್ರವೇ ಭೂಮಿ ಪೂಜೆಗಳನ್ನ ಕೈಗೊಂಡಿದ್ದಾರೆ. ಕರ್ನಾಟಕದ ಎಲ್ಲಾ ಶಾಸಕರು ಅನುದಾನ ಇಲ್ಲ ಅಂತ ಕೊರಗುವ ವೇಳೆ ನೇಮಿರಾಜ್ ನಾಯಕ್ ಅವರು ಕೆಕೆಆರ್ಡಿಬಿ ಮತ್ತು ಡಿಎಂಎಫ್ ಅನುದಾನದ ಮೂಲಕ ಅಭಿವೃದ್ಧಿಯತ್ತ ಮುಖ ಮಾಡಿದ್ದಾರೆ. ತಾಲೂಕಿನ ಪ್ರತಿಯೊಂದು ಹಳ್ಳಿಗೆ ಸಿಸಿ ರೋಡ್, ಚರಂಡಿ ರಸ್ತೆಗಳು ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡಲು ಮುಂದಾಗಿದ್ದಾರೆ. ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ವಲಯದ ಪ್ರತಿಯೊಂದು ಹಳ್ಳಿಗೆ ಶಾಸಕ ನೇಮಿರಾಜ್ ನಾಯಕ್ ಅನುದಾನ ಕೊಟ್ಟಿದ್ದು, ಕಾಂಟ್ರಾಕ್ಟ್ಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆ ಕೂಡ ನೀಡಿದ್ದಾರೆ.
ಸರ್, ಈ ಕಡೆ ನೋಡ್ರಿ ಸರ್. ಕೈ ಬಿಟ್ಬಿಡಿ ಸರ್, ಕೈ ಬಿಟ್ಟು ಈ ಕಡೆ ನೋಡ್ರಿ ಸರ್, ನೀವು ಇಟ್ಕೊಳ್ಳಿ ಸರ್.
ಫೋಟೋದಲ್ಲಿ ಎಲ್ಲಾರು ಬರ್ತೀರ ಆಗ್ಲಾ ಆಗ್ರಿ. ಇವ್ರೆ ಎರಡ ನ್ಯೂಸ್ ಒಂದ್ ಸ್ವಲ್ಪ ಹಿಂದೆ ಬರ್ರಿ. ಎಲ್ಲ ಇಲ್ಲ ನೋಡ್ರಿ. ಲುಂಗಿ ಕಟ್ ಮಾಡಿರೋಣ, ಲುಂಗಿ ಅದು ಎಲ್ಲೋ ಕಟ್ ಬಿಡೋಣ, ಲುಂಗಿ ಬಿಡೋಣ. ಇಲ್ಲ ನೋಡ್ರಿ ಎಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಶಾಸಕ ನೇಮಿರಾಜ್ ನಾಯಕ್ ಅವರು ಅನುದಾನ ಕೊಟ್ಟು ಅಭಿವೃದ್ಧಿಯತ್ತ ಮುಖ ಮಾಡಿದ್ದಾರೆ. ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ, ಇವತ್ತು ನೋಡ್ತಾ ಇದ್ದಂಗೆ ನಾವು ಏನು ಕಾಂಗ್ರೆಸ್ ಗಳಿಂದ ಏನು ಸಾರ್ವಜನಿಕರಿಗೆ ಎಲ್ಲೋ ಒಂಥರ ಆ, ನಿರ್ಲಕ್ಷ್ಯತೆ ಉಂಟು ಮಾಡ್ತಾ ಇದೆ. ಆದ್ರೆ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಶಾಸಕ ನೇಮಿರಾಜ್ ನಾಯಕ್ ಅವರು ಆ ಕೆಲ ಫಂಡ್ಗಳನ್ನು ಕೆ ಎಂ ಎಫ್ ಆಗಿರ್ಬೋದು, ಕೆಲ ಫಂಡ್ಗಳಿಂದ ಇಡೀ ಹಗರಿಬೊಮ್ಮನಹಳ್ಳಿ ತಾಲೂಕಾಗಿರ್ಬೋದು, ಕೊಟ್ಟೂರು ತಾಲೂಕುಗಳಾಗಿರ್ಬೋದು ಅಭಿವೃದ್ಧಿ ಪಡಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಅಂತಂದೇಳಿ ಹಲವಾರು ಸಾರ್ವಜನಿಕರೇ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಪ್ರತಿ ಒಂದು ಗ್ರಾಮಕ್ಕೆ ಏನು ಶಾಸಕ ನೇಮಿರಾಜ್ ನಾಯಕ್ ಅವರು ಅನುದಾನಗಳ ಮೂಲಕ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಆದರೆ ಮೂಲಭೂತ ಸೌಕರ್ಯ ಎಲ್ಲಿ ಸರಿಯಾಗಿ ಇಲ್ಲವೋ, ಯಾವ ಗ್ರಾಮದಲ್ಲಿ ಏನು ಯಾವ ವ್ಯವಸ್ಥೆಗಳು ಸರಿಯಾಗಿಲ್ಲೋ ಅಂತ ಗ್ರಾಮಗಳನ್ನ ಹುಡುಕಿ ಸಹ ಅಲ್ಲಿಗೆ ಅನುದಾನವನ್ನು ಕೊಟ್ಟು ಗ್ರಾಮಗಳ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ ಅಂತಂದೇ ಹೇಳ್ಬೋದು.
ಈಗ ನಾವು ನೋಡಿದೀವಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಶಾಸಕರು ಅನುದಾನದ ಕೊರತೆ ಇದೆ, ಅದರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದನ್ನ. ಆದ್ರೆ ಈಗ ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ಅಂತ ತೆಗೆದುಕೊಂಡ್ರೆ ಶಾಸಕರು ಅಭಿವೃದ್ಧಿಯತ್ತ ವಿವಿಧ ಅನುದಾನಗಳ ಮುಖಾಂತರ ಭೂಮಿ ಪೂಜೆಗಳನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ?
ಎಸ್, ಹೌದು. ಈಗ ಏನ್ ಕಂಡು ಬರ್ತಾ ಇದೆಯಲ್ಲ, ನಮ್ಮ ವಿಜುವಲ್ಸ್ ನೋಡ್ತಾ ಇರ್ಬೋದು. ಆ ನಾವು ಏನು ನೋಡಿದ ಪ್ರಕಾರ ಆ ನಾವು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡುವ ಅನ್ನೋ ಮೂಲಕ ಈಗ ಶಾಸಕ ನೇಮಿರಾಜ್ ನಾಯಕ್ ಅವರು ಪ್ರತ್ಯಕ್ಷ ಸಾಕ್ಷಿ ಆಗ್ತಾ ಇದ್ದಾರೆ.
ಹ್ಮ್
ನಾವು ಸಹಿತ ಇದನ್ನು ಪರಿ ಪರಿಶೀ ಪರಿಶೀಲನೆ ಮಾಡಿದ್ವಿ. ಶಾಸಕರು ಬರೇ ಮಾತಿಗೆ ಹೇಳ್ತಾರೋ ಏನೋ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಕೊಳ್ತಾರೋ ಅಂತಂದೇಳಿ ಸ್ವತಃ ನಾವೇ ಹೋಗಿದ್ವಿ.
ಹ್ಮ್
ಅವರು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿಗಳು ಈಗಾಗ್ಲೇ ಎಲ್ಲಾ ಅಭಿವೃದ್ಧಿಗಳು ಭರದಿಂದ ಸಾಗ್ತಾ ಇದೆ. ಶಾಸಕರು ಶಾಸಕ ನೇಮಿರಾಜ್ ನಾಯಕ್ ಅವರು ಬಂದಿರ್ತಕ್ಕಂಥ ಅನುದಾನಗಳಿಗೆ ಸರಿಯಾದ ವ್ಯವಸ್ಥೆಗಳನ್ನು ಕಲ್ಪಿಸಿ ಅಲ್ಲಿ ಏನು ಅವ್ಯವಸ್ಥೆ ಇರುತ್ತೋ ಹಳ್ಳಿಯಲ್ಲಿ, ಆ ಹಳ್ಳಿಯಲ್ಲಿ ಅವ್ಯವಸ್ಥೆಯ ಒಂದು ಮಾರ್ಗಸೂಚಕವಾಗಿ ಅನುದಾನ ನೀಡಿ ಅದನ್ನ ಉದ್ಧರಿಸುವಂತ ಕಾರ್ಯಕ್ರಮಗಳು ನಡೀತಾ ಇದೆ. ಆ ಅಲ್ಲಿ ಅಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು ಈಗ ಆ ಸವಲತ್ತು ಪಡೆದುಕೊಂಡು ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು.
ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ಬಸವರಾಜ್. ಏನೋ ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಅನುದಾನವನ್ನ ನೀಡುವ ಮುಖಾಂತರ ಅಭಿವೃದ್ಧಿಯತ್ತ ಶಾಸಕ ನೇಮಿರಾಜ್ ಅವರು ಮುಖ ಮಾಡಿದ್ದಾರೆ. ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಆ ಶಾಸಕರ ಆಪ್ತರಾದಂತಹ ಮೃತ್ಯುಂಜಯ ಬಾದಾಮಿ ಅವರಿದ್ದಾರೆ. ನಮಸ್ತೆ.
ನಮಸ್ಕಾರ.
ಈಗ ಬಹಳಷ್ಟು ಕ್ಷೇತ್ರಗಳಲ್ಲಿ ನಾವು ಕೂಡ ಸುದ್ದಿ ಮಾಡ್ತಾ ಇರ್ತೀವಿ, ಅನುದಾನದ ಕೊರತೆಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ.
ಹಾ.
ಈಗ ಹಗರಿಬೊಮ್ಮನಹಳ್ಳಿ ತಾಲೂಕು ಇರ್ಬೋದು ಅಥವಾ ಕೊಟ್ಟೂರು ತಾಲೂಕು ಬರ್ಬೋದು, ಎರಡೂ ತಾಲೂಕಿನ ಪ್ರತಿ ಹಳ್ಳಿಗಳಿಗೂ ಕೂಡ ಶಾಸಕ ನೇಮಿರಾಜ್ ಅವರು ಅನುದಾನವನ್ನ ನೀಡೋ ಮುಖಾಂತರ ಅಭಿವೃದ್ಧಿಯತ್ತ ಮುಖ ಮಾಡ್ತಾ ಇದ್ದಾರೆ. ಅವರ ಆಪ್ತರಾಗಿ ನೀವೇನ್ ಹೇಳ್ತೀರಾ?
ಹೌದು, ಅವರು ಶಾಸಕರಾಗಿದ ಮೇಲೆ ಈಗ ಒಂದು ಒಂದು ವರ್ಷ ಹತ್ತು ತಿಂಗಳು ಶಾಸಕರಾಗಿದ ಮೇಲೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಕುಡಿಯೋ ಮರಿಯಮ್ಮನಹಳ್ಳಿಗೆ ಕುಡಿಯ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಎಂಬತ್ತ್ ಮೂರು ಕೋಟಿ ರೂಪಾಯಿದ್ದು ಅನುದಾನ ತಗೊಂಬಂದಿದ್ದಾರೆ ಅಮೃತ್ ಯೋಜನೆಯಲ್ಲಿ. ಹಾಗೆ ಕೊಟ್ಟೂರು ಕೂಡ ಅದು ಇದನ್ನ ಕುಡಿಯೋ ನೀರಿನ ಯೋಜನೆ ತಗೊಂಡ್ ಬಂದಿದ್ದಾರೆ. ಅಲ್ಲಿ ಆ ಒಂದು ಎಷ್ಟು ಎಪ್ಪತ್ತ ಎಪ್ಪತ್ ಲಕ್ಷ ಎಪ್ಪತ್ ಕೋಟಿ ರೂಪಾಯಿದ್ದು ಅಲ್ಲಿ ಕೂಡ ತಂದಿದ್ದಾರೆ. ಹಗರಿಬೊಮ್ಮನಹಳ್ಳಿಗೂ ಒಂದ್ ಮೂವತ್ತೈದು ಕೋಟಿ ರೂಪಾಯಿದ್ದು ಅನುದಾನ ತಂದಿದ್ದಾರೆ. ಈಗ ಅವು ಕೆಲಸಗಳು ಇನ್ನು ಇಷ್ಟರಲ್ಲೇ ಅವನ್ನು ಕೂಡ ಮಾಡ್ತಾರೆ. ಆ ಕೊಟ್ಟು ಇದು ಮರಿಯಮ್ಮನಹಳ್ಳಿಗೆ ಮಾತ್ರ ಆಲ್ರೆಡಿ ಕುಡಿಯೋ ನೀರನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಆಲ್ರೆಡಿ ಈಗ ತಗೊಂಡ್ ಬಂದು ಅವ್ರಿಗೆ ಆಲ್ರೆಡಿ ಜನರಿಗೆ ಸಿಹಿ ನೀರನ್ನ ಕುಡಿಯೋಕೆ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಪ್ರತಿ ಪ್ರತಿ ಹಳ್ಳಿಗೂ ಐವತ್ತು ಲಕ್ಷದಿಂದ ಒಂದು ಒಂದು ಒಂದೂವರೆ ಕೋಟಿ ಎರಡು ಕೋಟಿವರೆಗೂ ರೋಡು ಮತ್ತೆ ಇದು ಏನು ಚರಂಡಿ ವ್ಯವಸ್ಥೆ, ಡ್ರೈನೇಜ್ ವ್ಯವಸ್ಥೆ, ಆಮೇಲೆ ಇನ್ನು ಬೇ ಬಹಳ ಕಾರ್ಯಕ್ರಮಗಳಿಗೆ ಅವರು ಅನುದಾನ ತಗೊಂಬಂದಿದ್ದಾರೆ, ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಊರಲ್ಲಿ ಕೂಡ ರೋಡ್ಗಳು ಆಗ್ತಾ ಇದ್ದಾವು. ಆಮೇಲೆ ಆ ಚರಂಡಿ ವ್ಯವಸ್ಥೆ ಆಗ್ತಾ ಇದೆ, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಅದ್ರ ಜೊತೆಯಲ್ಲಿ ಆ ಬೇರೆ ಬೇರೆ ಇದ್ರಲ್ಲಿ ಏನು ಸೆಂಟ್ರಲ್ ಗೌರ್ಮೆಂಟ್ ಇಂದ ಇವೆಲ್ಲ ತಂದಿರ್ತಕ್ಕಂಥ D M F fund, K M R C, ಆಮೇಲೆ K K R D B ಇವೆಲ್ಲ ಈ ಈ ಫಂಡ್ ಅಲ್ಲಿ ತಗೊಂಬಂದಿದ್ದಾರೆ. ಸರ್ಕಾರ ಮಾತ್ರ ಒಂದ್ ರೂಪಾಯಿನೂ ಅನುದಾನ ಕೊಟ್ಟಿಲ್ಲ. ಈ ಅನುದಾನದಲ್ಲಿ ಆ ಕೇಂದ್ರ ಸರ್ಕಾರದ ಜೊತೆ ಹೋರಾಟ ಮಾಡಿ ಮೊನ್ನೆ ಈಗ ಟ್ಯಾಂಕ್ ಬಂಡ್ ಗಳ ರಿಪೇರಿಗೋಸ್ಕರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ತಂದಿದ್ದಾರೆ. ಒಂದೊಂದು ಆ ಕೆರೆಗೆ ಎರಡು ಕೋಟಿಯಿಂದ ಮೂರು ಕೋಟಿವರೆಗೂ ಅನುದಾನ ತಗೊಂಬಂದಿದ್ದಾರೆ. ಅವೆಲ್ಲ ಈಗ ದುರಸ್ತಿ ಆಗ್ತಾ ಇದಾವೆ, ಅವೆಲ್ಲ ದುರಸ್ತಿ ಮಾಡ್ತಾ ಇದ್ದಾರೆ. ಇಷ್ಟರಲ್ಲೇ ಅದ್ರದ್ದು ಕೂಡ ಕೆಲ ಕೆಲಸಕ್ಕೆ ಭೂಮಿ ಪೂಜೆ ಮಾಡಲಿದ್ದಾರೆ. ಹಾಗೆ ಈಗ ನಾವು ಪ್ರತಿ ದಿವಸನು ಹತ್ತು ಹನ್ನೆರಡು ಹಳ್ಳಿಗಳಿಗೆ ಪ್ರತಿ ದಿವಸ ಹೋಗಿ ಭೂಮಿ ಪೂಜೆ ಮಾಡ್ತಾ ಇದೀವಿ. ಅಂದ್ರೆ ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಐವತ್ತು ಕೋಟಿಯಿಂದ ಹಿಡಿದು ಒಂದೂವರೆ ಕೋಟಿವರೆಗೂ ರಸ್ತೆ ಮತ್ತು ಚರಂಡಿ ಇದಕ್ಕೋಸ್ಕರ ಅನುದಾನ ತಗೊಂಬಂದಿದ್ರೆ ಅವೆಲ್ಲ ಕೆಲ್ಸಗಳು ಆಗ್ತಾ ಇದ್ವು. ಆಮೇಲೆ ಅಲ್ಲಿ ಇನ್ನೊಂದು ಆ ಪೋತಲ್ಗಟ್ಟಿನ ಇದು ಒಂದು ಮೂರುವರೆ ಕೋ ನಾಲ್ಕೂವರೆ ಕೋಟಿ ರೂಪಾಯಿದ್ದು ಒಂದು ಬ್ರಿಡ್ಜು ಮತ್ತೆ ಒಂದು ರಸ್ತೆ ಎರಡನ್ನು ತಗೊಂಬಂದಿದ್ದಾರೆ. ಅಲ್ಲಿ ಬಹಳ ದಿವಸದಿಂದ ಅವ್ರದ್ದು ಬೇಡಿಕೆ ಅರವತ್ತು ಎಪ್ಪತ್ತು ವರ್ಷದಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕೆಲಸ ಅದು.
ಓಕೆ
ಅದನ್ನ ಅದಕ್ಕ ಅದನ್ನ ಅನುದಾನ ತಗೊಂಬಂದ್ ಅದು ವರ್ಕ್ ಆಲ್ರೆಡಿ ಚಾಲು ಆಗಿದೆ. ಇನ್ನೊಂದು ಆರ್ ತಿಂಗಳಲ್ಲಿ ಅದು ರೋಡು ಮತ್ತೆ ಬ್ರಿಡ್ಜ್ ಎರಡನ್ನು ಜನರಿಗೆ ಲೋಕಾರ್ಪಣೆ ಮಾಡಲಿದ್ದೀವಿ. ಅದ್ರ ಜೊತೆಲಿ ಆ ಇದು ಅದು ಇದರಲ್ಲಿ ಆ ಈ ಇದು ಇತ್ತು ಏನ್ ಇಲ್ಲಿವರೆಗೂ ಒಂದು ಬ್ಯಾರೇಜ್ದು ಕೆಲಸ ನಿಂತ್ಕೊಂಡಿತ್ತು.
okay okay
ಅದನ್ನು ಕೂಡ ಮಾಡಿ ಈಗ ಅದ್ರ ಅದರಲ್ಲಿ ಇಷ್ಟ ಅದನ್ನು ನೀರನ್ನ ರೈತರಿಗೆ ನೀರ್ ಕೊಡ್ಲ ವ್ಯವಸ್ಥೆ ಮಾಡ್ತಾರೆ.
ಜೊತೆಗೆ ಇನ್ನೊಂದೇನು ಅಂತ ಅಂದ್ರೆ, ಈಗ ಅನುದಾನ ಬಂದಿಲ್ಲ ಅಂತ ಸಂದರ್ಭದಲ್ಲಿ ಶಾಸಕರು ಏನ್ ಮಾಡ್ತಾರೆ, ಒಂದು ರೀತಿ ಎಲ್ಲೋ ಕೈ ಕಟ್ಟಿ ಕುಳಿತಿರ್ತಾರೆ, ಬೇರೆ ಕ್ಷೇತ್ರಗಳಲ್ಲಿ ಇರ್ಬೋದು. ಆದ್ರೆ ಶಾಸಕ ನೇಮಿರಾಜ್ ಅವರು ಆ ರೀತಿ ಮಾಡದೆ, ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂದ್ರೆ ನಾವು ಬೇರೆ ಇಲಾಖೆಗಳಿಂದ ಅನುದಾನವನ್ನ ಪಡ್ಕೊಂಡು ಅಭಿವೃದ್ಧಿ ಮಾಡೋಣ ಅಂತ ಹೊರಟಿದಾರಲ್ಲ, ಸೊ ಇದ್ರ ಬಗ್ಗೆ ಎಷ್ಟು ಖುಷಿ ಆಗುತ್ತೆ?
ಹೌದು ಹೌದು ಹೌದು. ಏ ತುಂಬಾ ಅದು ಏನಂದ್ರೆ ಜನರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಈಗ ಜನಸಾಮಾನ್ಯರ ಜೊತೆಲೇ ನಡೆದು ಬರ್ತಕ್ಕಂಥ ವ್ಯಕ್ತಿ, ರೈತ ಕುಟುಂಬದಲ್ಲಿ ಬಂದಿರತಕ್ಕಂಥವ್ರು, ಬಡವರದ ಕಷ್ಟ ಸುಖ ಏನಂತ ಗೊತ್ತಿರ್ತಕ್ಕಂಥ ವ್ಯಕ್ತಿ.
ಹ್ಮ್ ಹ್ಮ್
ಹೌದಾ? ಹಾಗಿರ ಆಗಿರೋದ್ರಿಂದ ಅವರು ಬೆಳಗ್ಗೆ ದಿನಚರಿ ಹೇಗೆ ಇಟ್ಕೊಂಡಿದ್ದಾರೆ ಅಂದ್ರೆ, ಬೆಳಗ್ಗೆ ಏಳು ಗಂಟೆಗೆ ಜನ ಜನಸಂಪರ್ಕಕ್ಕೆ ಕೂಡ್ತಾರೆ.
ಓಕೆ,
ಯಾರ್ಯಾರಿಗೆ ಏನೇನ್ ತೊಂದರೆ ಇದೆ ಎಲ್ಲಾರ್ಗು ಆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಅವ್ರು ಜನಸಂಪರ್ಕದಲ್ಲಿರ್ತಾರೆ. ಇವತ್ತಿನವರೆಗೂ ಎಂದೂ ಹೋಗಿ ಬೆಂಗಳೂರಲ್ಲಿ ಕುತ್ಕೊಂಡು ಆ ಸುಮ್ನೆ ಹರಟೆ ಹೊಡೆದು ಏನೋ ಟೈಮ್ ಪಾಸ್ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಆಗಿರೋದ್ರಿಂದ ತುಂಬಾ ಖುಷಿ ಪಡ್ತಕ್ಕಂಥ ವ್ಯಕ್ತಿ. ಎಲ್ಲ ಜನರ ಜೊತೆಲಿ ಬೆರೀತಾ ಇದ್ದಾರೆ, ಜನರ ಕಷ್ಟ ಸುಖಕ್ಕೆ ಆಗ್ತಾ ಇದ್ದಾರೆ. ಎಲ್ಲಾರ್ಗು ಇವತ್ತು ಇದು ಇರ್ಬೋದೇನೋ ಗಂಗಾ ಕಲ್ಯಾಣ ಇರ್ಬೋದು, ಆ ಎಲ್ಲ ಎಲ್ಲವನ್ನು ಆ ಸರಿಯಾದ ರೀತಿಯಲ್ಲಿ ತಾಮಂದು ಜನರಿಗೆ ಉಪಯೋಗ ಆಗ್ಲಿಂಗೆ ಆ ತೊಡಗಿಸ್ತಾ ಇದ್ದಾರೆ.
ಖಂಡಿತ ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ಮೃತ್ಯುಂಜಯ ಅವರೇ.
Okay.
Thank you, thank you so much. ಏನೋ ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ತಾಲೂಕಿನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಶಾಸಕರು ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ. ಯಾಕೆ ಅಂತ ಅಂದ್ರೆ ಸರ್ಕಾರದಿಂದ ಅನುದಾನ ಒಂದ್ ರೂಪಾಯಿ ಬಂದಿಲ್ಲ, ಆದ್ರೆ ಬೇರೆ ಬೇರೆ ಇಲಾಖೆಗಳಿಂದ ಅನುದಾನವನ್ನ ತಂದು ಹಳ್ಳಿಗಳಿಗೆ ಅವರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ಅಂದ್ರೆ ಅಭಿವೃದ್ಧಿಯತ್ತ ತರ್ತಾ ಇದ್ದಾರೆ. ಇದು ಬಹಳಷ್ಟು ಖುಷಿಯನ್ನ ಕೊಡುತ್ತೆ ಅಂತ ಕೂಡ ಅವರ ಆಪ್ತರು ಹೇಳಿದ್ದಾರೆ.
ಸರ್ ಈ ಕಡೆ ನೋಡ್ರಿ ಸರ್. ಕೈ ಬಿಟ್ಬಿಡಿ ಸರ್, ಕೈ ಬಿಟ್ಟು ಈ ಕಡೆ ನೋಡ್ರಿ ಸರ್, ನೀವು ಇಟ್ಕೊಳ್ಳಿ ಸರ್.
ಫೋಟೋದಲ್ಲಿ ಎಲ್ಲಾರು ಬರ್ತೀರ ಆಗ್ಲಾ ಆಗ್ರಿ. ಇವ್ರೆ ಎರಡು ನ್ಯೂಸ್ ಒಂದ್ ಸ್ವಲ್ಪ ಹಿಂದೆ ಬರ್ರಿ. ಎಲ್ಲ ಇಲ್ಲಿ ನೋಡ್ರಿ. ಲುಂಗಿ ಕಟ್ ಮಾಡಿರೋಣ, ಲುಂಗಿ ಕದ್ ಎಲ್ಲೋ ಕಟ್ ಬಿಡೋಣ, ಲುಂಗಿ ಬಿಡೋಣ. ಇಲ್ಲಿ ನೋಡ್ರಿ ಎಲ್ಲ.
ಹಾಕ್ಬಿಡ್ತದೆ ನನಗೇನು ನನಗೇನು
ಎಲ್ಲ ಇಲ್ಲಿ ನೋಡ್ರಿ.
ಸರ್ಕಾರ.
ಕ್ಲೀನ್ ಆಗಿ ಕಳಿಸ್ಬಿಡೋದು ಫೋಟೋ.
ಎಲ್ಲರೂ ಬರ್ತಾರೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಶಾಸಕರ ಆಪ್ತ ಸಹಾಯಕರಾದಂತಹ ನಾಗರಾಜ್ ಬ್ಯಾಟಿ ಅವರಿದ್ದಾರೆ. ನಮಸ್ತೆ ನಾಗರಾಜ್ ಅವರೇ.
ನಮಸ್ತೆ ಮೇಡಮ್ ಅವರೇ. ನಮಸ್ತೆ.
ಇನ್ನು ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ತಾಲೂಕು ಅಂತ ತೆಗೆದುಕೊಂಡ್ರೆ ಈಗ ಅಭಿವೃದ್ಧಿಯತ್ತ ಮುಂಚೂಣಿಯಲ್ಲಿ ಸಾಗ್ತಾ ಇದೆ. ಅದು ಶಾಸಕರು ಬೇರೆ ಬೇರೆ ಇಲಾಖೆಗಳಿಂದ ಅನುದಾನ ತಂದು ಸರ್ಕಾರ ಅನುದಾನ ಕೊಟ್ಟಿಲ್ಲ ಅಂದ್ರೂ ಅಭಿವೃದ್ಧಿಯತ್ತ ಮುಖ ಮಾಡ್ತಾ ಇದ್ದಾರೆ. ಆಪ್ತ ಸಹಾಯಕರಾಗಿ ನೀವೇನ್ ಹೇಳ್ತೀರಾ?
ಈಗ ನೋಡಿ ಮೇಡಮ್ ಅವರೇ, ಮೊನ್ನೆ ಶಾಸಕರು ಅವರು ಯಾವಾಗ್ಲೂ ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಕಳಕಳಿ ಹೊಂದಿದ್ದಾರೆ.
ಓಕೆ.
ಯಾವಾಗ್ಲೂ ರೈತರ ಪರವಾಗಿ ಹೆಚ್ಚಿನ ಯೋಜನೆಗಳನ್ನು ರೂಪಿಸ್ಬೇಕು, ರೈತರಿಗೆ ಅನುಕೂಲ ಆಗಂತ ಯೋಜನೆಗಳು ತರಬೇಕು, ನೀರಾವರಿ ಯೋಜನೆಗಳಿಗೆ ತರಬೇಕು, ಮತ್ತೆ ಕೆರೆಗಳು ತುಂಬುವಂತ ಯೋಜನೆ ತರಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕ್ಷೇತ್ರದಲ್ಲಿ ಹದಿನೇಳು ಕೆರೆಗಳನ್ನು ನೀರು ತುಂಬಿಸ್ಬೇಕಂತ ಈಗ ಆಲ್ರೆಡಿ ಡಿ ಪಿ ಆರ್ ಸಹ ಅವರು ರೆಡಿ ಮಾಡಿಸಿದ್ದಾರೆ.
ಹ್ಮ್
ಮತ್ತೆ ಕ್ಷೇತ್ರದಲ್ಲಿ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳು ನಮಗೆ ಪ್ರತಿಯೊಂದು ಹಳ್ಳಿಗಳಿಗೂ ಸಹ ಗ್ರಾಮ ಪಂಚಾಯತಿಯ ಹೆಡ್ ಕ್ವಾರ್ಟರ್ಗಳಿಗೆ ಒಂದೊಂದು ಕೋಟಿ ಅನುದಾನ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಹಳ್ಳಿಗಳಿಗೆ ಐವತ್ತು ಲಕ್ಷ, ಮಿನಿಮಮ್ ಐವತ್ತು ಲಕ್ಷದಿಂದ ಎಪ್ಪತ್ತೈದು ಲಕ್ಷ, ಎಂಬತ್ ಎಂಬತ್ತೈದು ಲಕ್ಷ ಈ ತರ ಅನುದಾನ ಹಾಕಿ ಸಿ ಸಿ ರಸ್ತೆ ಮತ್ತು ಸಿ ಸಿ ಡ್ರೈನೇಜು ಮತ್ತೆ ಶಾಲಾ ಕಟ್ಟಡಗಳಿಗೆ ಹೆಚ್ಚಿನದಾಗಿ ಶಿಕ್ಷಣಕ್ಕೂ ಒತ್ತು ಕೊಡ್ಬೇಕು ನಮ್ಮ ಕ್ಷೇತ್ರದಲ್ಲಿ ಅಂತೇಳಿ ಸುಮಾರು ಇಡೀ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರು ಮಾಡಿದಾರೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಶಾಸಕರು ಸುಮಾರು ನೂರ ಹತ್ತು ಕೋಟಿ ವೆಚ್ಚದಲ್ಲಿ ಪ್ರತಿಯೊಂದು ಸ್ಕೂಲ್ಗಳಿಗೆ ಸಹ ಸ್ಪೋರ್ಟ್ಸ್ ಐಟಮು ಮತ್ತು ಸ್ಕೂಲ್ಗೆ ಬೇಕಂತ ಬೇಕಾದಂತ ಕೊಠಡಿಗಳ ವ್ಯವಸ್ಥೆ ಈ ತರ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದೇ ರೀತಿಯಲ್ಲಿ ಅವ್ರ ಪ್ರತಿನಿತ್ಯ ಯೋಚನೆ ಮಾಡೋದೊಂದೇ, ನಮ್ಮ ಕ್ಷೇತ್ರ ಯಾವಾಗ್ಲೂ ಅಭಿವೃದ್ಧಿ ಆಗ್ಬೇಕು, ರೈತರು ಏಳಿಗೆಗಾಗಿ ಶ್ರಮಿಸ್ಬೇಕು.
ಹ್ಮ್
ಯಾಕಂದ್ರೆ ಇವತ್ತು ಪ್ರತಿಯೊಬ್ರು ಮತ ನೀಡಿದ್ದಾರೆ.
ಹ್ಮ್
ಇನ್ನೊಂದು ಅವ್ರದ್ದು ಒಂದೇ ಒಂದು ಪ್ರಶ್ನೆ ಇದು ಏನಂದ್ರೆ, ನಮ್ಮ ಶಾಸಕರದು
ಹ್ಮ್
ಪಕ್ಷಾತೀತವಾಗಿ ಅಭಿವೃದ್ಧಿ ಕೆಲಸದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕನ್ನೋದು.
ಹ್ಮ್
ಇವತ್ತು ನಾನು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎರಡೂವರೆ ಲಕ್ಷ ಮತದಾರರಿಗೂ ನಾನು ಶಾಸಕರು.
ಹ್ಮ್
ಹಾಗಾಗಿ ಇದರಲ್ಲಿ ಯಾವುದೇ ರೀತಿ ಪಕ್ಷ ಭೇದ ಬೇಡ, ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಅಭಿವೃದ್ಧಿ ಕೆಲ್ಸಗಳಾಗಬೇಕು.
ಹ್ಮ್ ಹ್ಮ್
ಹಳ್ಳಿಯಲ್ಲಿ ಈಗ ಸಹಜವಾಗಿ ಪ್ರತಿಯೊಂದು ಹಳ್ಳಿಯಲ್ಲಿ ಬಂದ್ರ ಏನ ಯಾವ ತರ ಇರುತ್ತೆ ಅಂದ್ರೆ, ಹಳ್ಳಿಯಲ್ಲಿ ಆ ಪಾರ್ಟಿ ಈ ಪಾರ್ಟಿ ಅಂತ ಇರುತ್ತೆ.
ಹ್ಮ್
ಆದ್ರೆ ಶಾಸಕರು ಯಾವುದೇ ಪಾರ್ಟಿಯವರು ಇರ್ಲಿ ಅಭಿವೃದ್ಧಿ ಕೆಲ್ಸಗಳು ಮಾಡಿಸೊಳ್ಳಿ, ಅಭಿವೃದ್ಧಿ ಆಗ್ಲಿ, ಗ್ರಾಮ ಅಭಿವೃದ್ಧಿ ಆಗ್ಬೇಕು, ರೈತರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಅವ್ರು ಯಾವಾಗ್ಲೂ ಅಭಿವೃದ್ಧಿ ಪರವಾಗಿ ಯೋಚನೆ ಮಾಡುವಂತ ನಮ್ಮ ಶಾಸಕರು ಇದ್ದಾರೆ ಮೇಡಮ್.
ಹ್ಮ್ ಖಂಡಿತ ಖಂಡಿತ ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you madam, thank you.
Thank you thank you so much. ಇನ್ನು ಪ್ರತಿಯೊಂದು ತಾಲೂಕಿನ ಪ್ರತಿಯೊಂದು ಹಳ್ಳಿಗೂ ಕೂಡ ಇವರು ಅನುದಾನವನ್ನ ಕೊಡ್ತಾ ಇದ್ದಾರೆ. ಅನುದಾನವನ್ನ ಕೊಟ್ಟು ಅಭಿವೃದ್ಧಿಯನ್ನ ಮಾಡ್.
ಗಜೆ ತೆಗಿಯಾಕತ್ತೆ.
ಸರ್, ಈ ಕಡೆ ನೋಡ್ರಿ ಸರ್. ಕೈ ಬಿಟ್ಬಿಡಿ ಸರ್, ಕೈ ಬಿಟ್ಟು. ಈ ಕಡೆ ನೋಡ್ರಿ ಸರ್, ನೀವು ಇಟ್ಕೊಳ್ಳಿ ಸರ್.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.